ಶ್ರೀ DVG ವಿರಚಿತ ಮಂಕುತಿಮ್ಮನ ಕಗ್ಗದ 13ನೇ ಉಪಶೀರ್ಷಿಕೆಯದ 5ನೇ ಕಗ್ಗ. ಎಲ್ಲ ಅರೆ ಬೆಳಕು ಅರೆ ಸುಳಿವು ಅರೆ ತಿಳಿವುಗಳಿಲ್ಲಿ, ಎಲ್ಲಿ ಪರಿಪೂರ್ಣವೋ ಅದನ್ನು ಅರಿಯುವ ತನಕ. ಸೋಲ್ಲಿಸುವವರು ಸೃಷ್ಟಿಯ ಪೇಟೆಯ ಒಳಗುಟ್ಟು, ಎಲ್ಲ ಬಾಳು ರಹಸ್ಯ ಮಂಕುತಿಮ್ಮ. ಜೀವನದ ರಹಸ್ಯ ಅಥವಾ ಸೃಷ್ಟಿಯ ರಹಸ್ಯನ ತಿಳಿಸಿಕೊಡೋರು ಇಲ್ಲಿವರೆಗೂ ಯಾರು ಹುಟ್ಟಿಲ್ಲ. ನಮ್ಗೆ ಪ್ರತಿಯೊಂದಕ್ಕೂ ಸಹ ಗುರು ಇದ್ದೇ ಇರ್ತಾರೆ. ಆದ್ರೆ ಜೀವನದ ರಹಸ್ಯ ತಿಳಿಬೇಕು ಅಂದ್ರೆ ಮುಕ್ತಿ ಮಾರ್ಗ ಮಾತ್ರ ಅಂತ ಹೇಳಲಿಕ್ಕೆ ಸಾಧ್ಯ. ಈ ಮುಕ್ತಿ ಮಾರ್ಗವನ್ನ ತೋರಿಸುವಂತ ಗುರು ಇದ್ದಾರೆ ಹೊರತು ಸೃಷ್ಟಿಯ ರಹಸ್ಯವನ್ನ ತಿಳಿಸುವಂತ ಗುರುಗಳು ನಮಗ್ ಸಿಕ್ಕಿಲ್ಲ. ಇದು ಇವತ್ತಿಗೂ ಸಹ ರಹಸ್ಯವಾಗಿಯೇ ಅಥವಾ ಗುಟ್ಟಾಗಿಯೇ ಉಳಿದಿದೆ. ಹೀಗಿರುವಂತ ಒಂದು ಸ್ಥಿತಿನಲ್ಲಿ ಈ ಸೃಷ್ಟಿಯ ರಹಸ್ಯದ ಬಗ್ಗೆ ನಮ್ಮ ಜ್ಞಾನ ಏನಿದೆ ಅದು ಅಪೂರ್ಣವಾಗಿದೆ. ನಮ್ಮ ಅಪೂರ್ಣವಾದ ಜ್ಞಾನವನ್ನ ಇಟ್ಟುಕೊಂಡು ನಾವು ಸೃಷ್ಟಿಯ ರಹಸ್ಯದ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ.